नमो नमो नमः नमो नमः शिवाय ಮಾಧ್ಯಮದವ್ರಿಗೆಲ್ಲ ಆಹ್ವಾನ ಕೊಟ್ಟಿದ್ದೆ ಹನ್ನೆರಡು ಗಂಟೆಗೆ ಮತ್ತು ಯಾರು ಸಿ ಎಸ್ ವೆಂಕಟೇಶ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ದೆ ನಾನು ಇಲ್ದಾಗ ಊರದಲ್ಲಿ ಮತ್ತು ಸುಮ್ಮ ಸೋಮವಾರ ಸಾಯಂಕಾಲ ನನ್ನ ಮೇಲೆ ಆಪಾದನೆ ಮಾಡಿ ಹೋಗಿದ್ರು ಅವರು ಮೂರು ಆಪಾದನೆ ಮಾಡಿದರು ಆ ಮೂರು ಆಪಾದನೆನು ಸುಳ್ಳು ಅಂತ ನಾನು ಕರ್ಪೂರ ಹಚ್ಚಿ ನಾನು ಇದೇ ಇದ್ದೀನಿ ಒಂದು ಆಪಾದನೆ ಏನೋ ನಾನು ಮೂ ನಾನೇ ಮೂವತ್ತು ಲಕ್ಷ ಕೊಡಬೇಕು ಅನ್ನೋದಂತ ಹೇಳಿದ್ದೆ ನಾನು ನನಗೆ ನಾನು ಕೊಡಬೇಕಾಗಿರೋದನ್ನ ಅವ್ನು ಕೊಡಬೇಕಾಗಿರೋದು ಪತ್ರನ ನಿಮ್ಗೆ ಶೇರ್ ಮಾಡಿದ್ದೀನಿ ಈಗ ಆಲ್ರೆಡಿ ಇಬ್ಬರಿಗೆ ಶೇರ್ ಮಾಡಿದ್ದೀನಿ ಅವನ ಎರಡು ಕೋಟಿ ನಲ್ವತ್ತು ಲಕ್ಷ ನನಗೆಲ್ಲ ಟೋಟಲ್ ಕೊಡಬೇಕಾಯಿತು ಒಂದೂವರೆ ಕೋಟಿ ಕೊಟ್ಟಿದ್ದ ತೊಂಬತ್ತೇಳು ಲಕ್ಷ ಬ್ಯಾಲೆನ್ಸ್ ಇತ್ತು ಎರಡು ಸಾವಿರದ ಹದಿನೇಳರಿಂದ ಅದರಿಂದ ಇವತ್ತುವರೆಗೂ ಬ್ಯಾಂಕ್ ಇಂಟ್ರೆಸ್ಟ್ ಆಗಲಿ ಲೆಕ್ಕ ಹಾಕಿದ್ದರೆ ಕರೆಕ್ಟಾಗಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಅದರಲ್ಲಿ ಅನಂತರಾಮಯವರು ಎಂಬತ್ತು ಲಕ್ಷ ಕೊಟ್ಟಿದ್ದಾರೆ ಅದರಿಂದ ಇನ್ನು ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟ್ ಅವ್ನು ನಾನು ಕೊಡಬೇಕು ಅಂತ ನಾನು ಕರ್ಪುರಾಯಿಸ್ತಾ ಇದ್ದೀನಿ ಆಮೇಲೆ ಇನ್ನೊಂದು ಅವನಿಗೆ ಲೋನ್ ಮಾಡಿದಾಗ ನಾನು ಮೂವತ್ತು ಪರ್ಸೆಂಟ್ ಕಮಿಷನ್ ತಗೊಂಡಿದ್ದೀನಿ ಅಂತ ಹೇಳಿದ್ದೆ ನಾನು ಒಂದೇ ಒಂದು ನಯಾ ಪೈಸಾ ಏನಾದರೂ ಅನ್ನೋದು ಕಮಿಷನ್ ತಗೊಂಡಿದ್ರೆ ದೇವರು ನಾನು ಶಿಕ್ಷೆ ಕೊಡಲಿ ಆಮೇಲೆ ನನ್ನನ್ನು ಕ ಸಸ್ಪೆಂಡ್ ಮಾಡಿದರು ಅಂತ ಹೇಳ ನಾನು ಎರಡು ಸಾವಿರದ ಹದಿನೇಳಲ್ಲಿ ರಿಸೈನ್ ಮಾಡಿದ್ದೆ ಎರಡು ಸಾವಿರದ ಹದಿನೆಂಟರಲ್ಲಿ ಇವ್ನು ಲೋನ್ ಆಗಿರೋದು ಬೇಕಾದ್ರೆ ರೆಕಾರ್ಡ್ ಚೆಕ್ ಮಾಡ್ಕೊಳ್ಳ್ರಿ ಯಾವುದೇ ಕಾರಣಕ್ಕೂ ನಾನು ಯಾವುದೇ ರೀತಿಯಲ್ಲಿ ನಾನು ಬೇಕಾದರೆ ನಾನು ಎಮ್ ಡಿ ಹತ್ತಿರ ಕರ್ಕೊಂಡು ಹೋಗ್ತೀನಿ ಬ್ಯಾಂಕ್ ಎಮ್ ಡಿ ಹತ್ತಿರ ಆರಾಮಾಗಿ ಧೈರ್ಯವಾಗಿ ಯಾರು ಬೇಕಾದ್ರು ಬರ್ಬೋದು ನಾನು ಮಾತಾಡ್ತೀನಿ ಅವ್ರನ್ನ ಕರೋ ಕರ್ಕೊಂಡು ಹೋಗ್ತೀನಿ ಅವ್ರ ಸತ್ಯಾಂಶ ಗೊತ್ತಾಗಲಿ ಆಮೇಲೆ ಇನ್ನೊಂದು ಈ ಬೇರೆ ರೀತಿಯಲ್ಲಿ ಈ ಗಾಂಡ ಏನೋ ಊರಲ್ಲಿ ಏನೇನೋ ಮಾತಾಡೋದು ನಮ್ಮೂರಲ್ಲೇ ಬಂದು ಅವ್ನು ನನ್ನ ಮೇಲೇನೇ ಒಂದು ಆಪಾದನೆ ಮಾಡ್ತಾ ಇದ್ದಾನೆ ಅಂತಂದರೆ ಫಸ್ಟ್ ಅವ್ನು ಹಿನ್ನೆಲೆ ಏನು ಅವ್ನು ತಿಳ್ಕೊಳ್ರಿ ಫಸ್ಟು ಮಿಲ್ಟ್ರಿ ಹೋಟ್ಲಿ ಇಟ್ಕೊಂಡಿದ್ದವನು ಅವನು ಮಿಲ್ಟ್ರಿ ಹೋಟ್ ಇಟ್ಕೊಂಡ್ಬಂದು ಇಲ್ಲಿ ಬಂದು ಜನರಿಗೆ ಟೋಪಿ ಹಾಕಿ ಇವಾಗ ವಿಮ್ಗಲೆಲ್ಲ ಟೋಪಿ ಹಾಕಿದ್ದಾಯ್ತು ಈಗ ನಮ್ಮೂರಿಗೆ ಟೋಪಿ ಹಾಕಕ್ಕೆ ಬಂದಿದ್ದಾನೆ ಅದೇ ಜನಗಳ ಅರ್ಥ ಮಾಡ್ಕೊಬೇಕು ನಾನು ಅವನು ಅವನ ಥರ ಬೇರೆ ಅವ್ರ ಎಂಟಿಕಲ್ಲಿ ಆ ಕರ್ಪೂರ ಕೊಟ್ಬಿಟ್ಟು ಇಲ್ಲಿ ನಾನು ಕರ್ಪೂರ ಹಚ್ತಾ ಇದ್ದೀನಿ ಅಂತಲ್ಲ ನಾನು ನಾನೇ ಇಟ್ಟು ಕರ್ಪೂರ ಹಚ್ತಾ ಇದ್ದೀನಿ ಅವನ ಎಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು ಅದೇನೋ ರೆಕಾರ್ಡ್ ಇದ್ದರೆ ತಗೊಂಬಂದ್ಲಿ ನಾನು ಏನು ಹೇಳ್ಬೇಕು ದೇವ್ರಿಗೆ ಒಪ್ಪಿಸಿದ್ದೀನಿ ಈಗ ಹಾಂ ಆ ಭಗವಂತನೇ ಅವ್ನು ನೋಡ್ಕೊಳ್ಳಿ ಇನ್ನು ಮುಂದೆ ಅವನ ಬಗ್ಗೆ ನಾನು ಎಲ್ಲೂ ಇಂಥ ಕೆಟ್ಟ ವ್ಯಕ್ತಿಗಳ ಬಗ್ಗೆ ನಾನೆಲ್ಲೂ ಕಮೆಂಟ್ ಮಾಡಲ್ಲ ಯಾಕಂದರೆ ಟೈಮ್ ಎಷ್ಟು ಜನರಿಗೂ ಟೈಮ್ ಎಷ್ಟು ನನಗೂ ಟೈಮ್ ವೇಸ್ಟು ಆ ಸಮಯ ನನಗಿಲ್ಲ ಸರಿ ನಾನು ನಿಮಗೆ ಸರ್ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವನಿಗೆ ಹದಿನೈದು ಜಿ ಪಿ ಬಂದಾಗ ನಮ್ಮ ಅನಂತರಾಮಯ್ರು ಅಂತ ಕೇಳಿದಾಗ ನಾನು ದುಡ್ಡು ಕೊಟ್ಟಿದ್ದೀನಿ ನಿಜ ಅದು ಪತ್ರ ನಾನು ಶೇರ್ ಮಾಡಿದ್ದೀನಿ ಅವ್ನು ಸರ್ವೆ ನಂಬರ್ ಮುನ್ನೂರ ಹದಿನಾಲ್ಕು ನನಗೆ ಪೇಪರಲ್ಲಿ ಕೊಟ್ಟಿದ್ದ ಆ ದಾಖಲೆಯನ್ನು ಕೊಟ್ಟಿದ್ದೀನಿ ನಿಮಗೆ ಯಾಸ್ ಪರ್ ಬ್ಯಾಲೆನ್ಸ್ ಶೀಟ್ ಬ್ರ್ಯಾಂಡೇಜ್ಗೆ ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತಿಗೂ ಕೊಡಬೇಕು ಅವನು ಇದು ದಾಖಲೆ ಸಮೇತ ಹೇಳ್ತಾ ಇದ್ದೀನಿ ಅವನ ಹತ್ರ ಏನ ನಾ ಬೇರೆ ದಾಖಲೆಗಳಿದ್ರೆ ಅವನ ಆಬ್ರಿ ಏನೇ ದಾಖಲೆ ಇದ್ರು ನೀವು ಮಾಧ್ಯಮದಲ್ಲಿ ಪ್ರಸಾರ ಮಾಡಿ ನಾನು ನಿಮ್ಮ ಆಫೀಸ್ಗೆ ಬಂದು ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ ಗೆದ್ದಿದ್ದಾರೆ ಯಾರು ಸರ್ ಕುತಾಂತ್ರ ರಾಜಕಾರಣ ಕುತಾಂತ್ರ ರಾಜಕಾರಣ ಇಡೀ ದೇವಸ್ಥಾನದಲ್ಲಿ ಕರ್ಕೊಂಡ್ಬಂದು ನಮ್ಮೂರಿನ ಜನ ಕರ್ಕೊಂಡ್ಬಂದು ಶಿವನ ದೇವಸ್ಥಾನ ಆಣೆ ಮಾಡಿದ್ದಾರೆ ಆದರೆ ಅದ್ರ ಬಗ್ಗೆ ಎಲೆಕ್ಷನ್ ಕಮಿಷನರು ಕ್ರಮ ತಗೊಬೇಕಾಯಿತು ನೋಡೋಣ ಈಗ ಅದೆಲ್ಲ ಗೊತ್ತಿರುತ್ತೆ ಎಲೆಕ್ಷನ್ ಕಮಿಷನ್ಗೂ ಗೊತ್ತಿರುತ್ತೆ ಅವನಿಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಎಲೆಕ್ಷನ್ ಕಮಿಷನ್ ನಿರ್ಧಾರ ತಗೊಂಡು ಅವನಿಗೆ ಕೌನ್ಸಿಲರ್ ಇದನ್ನ ಕ್ಯಾನ್ಸಲ್ ಮಾಡಬೇಕು ಆಕ್ಚುಲಿ ಅವ್ನು ಯಾಕಂದ್ರೆ ಆಣೆ ಪ್ರಮಾಣ ಮಾಡಿ ಓಟ್ ಹಾಕಿಸ್ಕೊಳ್ಳೋವಂಥದ್ದು ಕಾನೂನು ಬಾಹಿರ ಮಾತಾಡೋಲ್ಲ ನಾವು ಎಲೆಕ್ಷನ್ ಮಿತಿ ಎಲ್ಲರೂ ಮಾತಾಡಿದ್ದೀರಿ ಎಲ್ಲರೂ ಮಾಡಿದಿರಿ ಕಂಪ್ಲೇಂಟು ಮಾಡಿದ್ದಾರೆ ಸರ್ ಏನೇನು ಕಂಪ್ಲೇಂಟ್ ಮಾಡಿದ್ದಾರೆ ಚೆಕ್ ಮಾಡಿ ನೀವೇ ಎಲೆಕ್ಷನ್ ಕಮಿಷನರ್ಗೆ ನಮ್ಮಿಂದ ಏನು ಕಂಪ್ಲೇಂಟ್ ಆಗಿದೆ ಏನೇನು ಗಿಫ್ಟ್ ಕೊಡೋದನ್ನ ಕಂಪ್ಲೇಂಟ್ ಮಾಡಿರೋದು ಎಲ್ಲ ಡಟಾಟ್ಸ್ ಇದೆ ಚೆಕ್ ಮಾಡಿ ನೀವು ನಾವು ಮಾಡಿದಿರಿ ಅದರಲ್ಲಿ ಒಂದು ಸತ್ಯ ನೋಡಿ ನಾನು ಅನಂತರಾಮಯ್ಯ ಅವರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದೆ ಅವ್ನು ಕರ್ಕೊಂಡ್ಬರಕ್ಕೆ ಆಗೋದು ಇಲ್ಲ ಅವ್ನು ಕೊಡೋದು ಇಲ್ಲ ಯಾಕಂದರೆ ಅವನು ಟೋಪಿ ಮಾಸ್ಟರ್ ಅವನು ಒಂದು ಸ್ಟೇಟ್ಮೆಂಟ್ ಕೊಟ್ಟೋಗಿದ್ದಾನೆ ಅದಕ್ಕೆ ನಾನು ಈ ಕರ್ಕೊ ಇದ್ದೀನಿ ನನಗೆ ಅವನು ಅಂತ ರಾಣೇಶ್ ರಾವ್ ಅವನವ್ರಿಗೆ ಕೊಡಿಸಿದ್ವಿ ಅವ್ರ ಅಕೌಂಟಲ್ಲಿ ಎಪ್ಪತ್ತೈದು ಲಕ್ಷ ಬ್ಯಾಲೆನ್ಸ್ ಇದೆ ಇನ್ನು ಅವನು ಅನಂತರಾಮಯ್ಯ ಅವರಿಗೆ ಎಂಬತ್ತು ಲಕ್ಷ ಅವರು ವೆಂಕಟೇಶ್ ದೂಡ ಅನ್ನೋದು ಕೊಟ್ಟಿದ್ದಾರೆ ಎಂಬತ್ತು ಲಕ್ಷ ಹೋಗಿ ಈ ಥರ ಶೋಕಿ ಎಲ್ಲ ಬಿಟ್ಟು ಏನೋ ಜೆಡ್ ಪಿ ಪ್ರೆಸಿಡೆಂಟು ಈ ಕೌನ್ಸಿಲರು ಬಾಡಿಗಾರ್ಡು ಏನೋ ಫಾರ್ಚುನರ್ ಕಾರ್ ಇಟ್ಕೊಂಡು ಓಡಾಡ್ತಾನಲ್ಲ ಈ ಗುಜರಿ ಶೋಕಿ ಬಿಟ್ಟು ಕಾಸು ಕೊಟ್ಟಿದ್ದಾರಲ್ಲ ಒಂಬತ್ತು ಹತ್ತು ವರ್ಷದಿಂದ ಅವ್ರಿಗೆ ಹೋಗಿ ಕೊಟ್ಟು ಅವ್ರು ಕಾಲ ನಮಸ್ಕಾರ ಹಾಕೊಂಬರ ಕೇಳಿ ಅವ್ನ ಪುಣ್ಯ ಅಟ್ಲೀಸ್ಟ್ ಚೇಂಜ್ ಆಗ್ತದೆ ನೆಕ್ಸ್ಟು ನಿಮಗೆ ಎಷ್ಟು ಕೊಡ್ಬೇಕು ಸೆವೆಂಟಿ ಫೈವ್ ಲ್ಯಾಕ್ಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ ಸರ್ ನೀವು ಯಾವುದೇ ಕಂಪ್ಲೇಂಟ್ ಇಲ್ಲ ಬ್ಯಾಲೆನ್ಸ್ ಶೀಟಲ್ಲಿ ಕುದಿದೆ ಇನ್ನು ಮೇಲೆ ಬ್ಯಾಲೆನ್ಸ್ ಶೀಟಲ್ಲಿ ಕಾನೂನು ಮುಖ ನಾನು ಕಾಣ್ತೀನಿ ಥ್ಯಾಂಕ್ ಯು